ಸುಭಾಷ್ ನಗರ ವಾರ್ಡ್ ಸ್ವತಂತ್ರ ನಗರ 7ನೇ ಮುಖ್ಯ ರಸ್ತೆ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಜನಪ್ರಿಯ ಶಾಸಕರು, ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರು ಮುಂಜಾನೆ ಸುಸಜ್ಜಿತ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಮಾಡಿದರು. ಕಾಮಗಾರಿ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಮಲ್ಲೇಶ್, ಬ್ಲಾಕ್ ಅಧ್ಯಕ್ಷರಾದ ಶರವಣ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಘುನಾಥ್, ಗಾಂಧಿನಗರ ಪರಿಶಿಷ್ಟ ವಿಭಾಗದ ಕ್ಷೇತ್ರ ಅಧ್ಯಕ್ಷರಾದ ಎಂಡಿ ಶಿವಕುಮಾರ್, ಹಿರಿಯ ಕಾಂಗ್ರೆಸ್ ಮುಖಂಡರು, ಡಿಸಿಸಿ ಸದಸ್ಯರು ನಾರಾಯಣಸ್ವಾಮಿ, ವಿನಾಯಕ ಇದರ ಮುಖಂಡರು ಕಾಂಕ್ರೀಟ್ ರಸ್ತೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇಲ್ಲಿ ಇವತ್ತು ಭಾಳ ಒಳ್ಳೆಯ ಒಂದು ಕಾಂಕ್ರೀಟ್ ರಸ್ತೆಯನ್ನು ಇಲ್ಲಿ ಸ್ವತಂತ್ರ ಪಾಳ್ಯದಲ್ಲಿ ಮಾಡಿದ್ದಾರೆ. ಇಲ್ಲಿ ನಮ್ಮ BBMP ಅವರು ಮತ್ತು ಇಲ್ಲಿ ಕಾಂಟ್ರಾಕ್ಟರ್ ಶಿವಕುಮಾರ್ ಅವರು. ಬಹುಶಃ ಇದು ಎಲ್ಲ ಕಡೆ ಇದೇ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅದರಿಂದ ಇದಕ್ಕೆ ನೋಡೋಕೆ ಬಂದಿದ್ದೀನಿ. ಕೆಲಸ ಚೆನ್ನಾಗಿ ನಡೆದಿದೆ ಮತ್ತು ಒಂಥರ ಫುಟ್ಪಾತು ಇರೋ ಚಿಕ್ಕ ರಸ್ತೆಯಲ್ಲೇ ಡ್ರೈನ್ ಕೊಟ್ಟು ಫುಟ್ಪಾತ್ ಕೊಟ್ಟು ರಸ್ತೆ ಚೆನ್ನಾಗಿ ಮಾಡಿರೋದು ಭಾಳ ನೋಡೋದಕ್ಕೂ ಚೆನ್ನಾಗಿದೆ ಮತ್ತು ಜನರು ಕೂಡ ಭಾಳ ಖುಷಿಯಿಂದ ಇವತ್ತು, ಯಾಕಂದರೆ ಅವರು ಮನೆ ರೋಡ್ ಇಷ್ಟು ಚೆನ್ನಾಗಿ ಆಗ್ಬಿಟ್ರೆ ಅವ್ರಿಗೂ ಒಂಥರ ಖುಷಿ. ಅದು ಇವತ್ತು ನಮಗೆ ಎಲ್ರಿಗೂ ಸಂತೋಷ ಆಗ್ತಾ ಇರುವಂಥದ್ದು.
ಕಾಮಗಾರಿ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಮಲ್ಲೇಶ್, ಬ್ಲಾಕ್ ಅಧ್ಯಕ್ಷರಾದ ಶರವಣ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಘುನಾಥ್, ಗಾಂಧಿನಗರ ಪರಿಶಿಷ್ಟ ವಿಭಾಗದ ಕ್ಷೇತ್ರ ಅಧ್ಯಕ್ಷರಾದ ಎಂಡಿ ಶಿವಕುಮಾರ್, ಹಿರಿಯ ಕಾಂಗ್ರೆಸ್ ಮುಖಂಡರು, ಡಿಸಿಸಿ ಸದಸ್ಯರು ನಾರಾಯಣಸ್ವಾಮಿ, ವಿನಾಯಕ ಇದರ ಮುಖಂಡರು ಕಾಂಕ್ರೀಟ್ ರಸ್ತೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ
ಇವತ್ತು ಸುಭಾಷ್ ನಗರ್ ವಾರ್ಡ್ 95ನೇ ವಾರ್ಡಲ್ಲಿ ಒಳ್ಳೆಯ ಒಂದು ಕಾಂಕ್ರೀಟು ಮತ್ತು ಡ್ರೈನು ಕಾರ್ಯಕ್ರಮ ಉದ್ಘಾಟನೆ ನಮ್ಮ ದಿನೇಶ್ ಗುಂಡೂರಾವ್ ಸಚಿವರು ಬಂದು ಮಾಡಿಬಿಟ್ಟು ಹೋಗಿದ್ದಾರೆ. ಏನಂದರೆ ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೂಡ ಯಾವುದೋ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇರೆ ಕಡೆ ಎಲ್ಲ ಮಾಡಬೇಕಂತ ಹೇಳಿದ್ದಾರೆ. ಈ ರೋಡ್ ಬಂದ್ಬಿಟ್ಟು ಸುಮಾರು ಒಂದು 50-60 ವರ್ಷ ಕಾಲದಿಂದ ತುಂಬ ಹಲ್ಕಟ್ಟೋಗಿತ್ತು. ಎಲ್ಲೂ ಸೊಳ್ಳೆಗಳು, ಈ ಡ್ರೈನ್ ಸರಿ ಇರಲ್ಲ, ಈ ಡೊಂಗಿ ಕಾಯಿಲೆ ಮತ್ತು ಚಿಕನ್ ಗುನ್ಯಾ ಈ ಥರ ಕಾಯಿಲೆಗಳೆಲ್ಲ ಬರ್ತಾಯಿತ್ತು. ನಮ್ಮ ಸಾಹೇಬ್ರು ನೋಡಿಬಿಟ್ಟು ಅದಕ್ಕೆ ತಕ್ಕ ಒಂದು ಪರಿಹಾರ ಮಾಡಬೇಕಂತ ಇದು ಒಂದು ಡ್ರೈನು ಮತ್ತು ಈ ಕಾಂಕ್ರೀಟ್ ರಸ್ತೆ ಮಾಡಬೇಕಂತ ಅವ್ರ ಮಾರ್ಗದರ್ಶನ ಮಾಡಿದ್ದೀವಿ. ನಮ್ಮ ಹಿರಿಯರಾದ ನಾರಾಯಣ ಸ್ವಾಮಿ ಅವರು ಅದಕ್ಕೆಲ್ಲ ಒಳ್ಳೆ ಸಪೋರ್ಟ್ ಮಾಡಿ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ.
ಈ ಸ್ವತಂತ್ರ ನಗರ ಸುಭಾಷ್ ವಾರ್ಡ್ ಒಳಗೆ ನಮ್ಮ ಗಾಂಧಿನಗರ ಶಾಸಕರು ಮತ್ತು ಕರ್ನಾಟಕ ರಾಜ್ಯದ ಹೆಲ್ತ್ ಮಿನಿಸ್ಟರಾದ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಈ ರಸ್ತೆಯನ್ನು ನಮ್ಮ MD Shivakumar ಅವರ ನೇತೃತ್ವದಲ್ಲಿ ಈ ರಸ್ತೆ MG road ಥರ ಕಾಣುತ್ತೆ ಅಂತ ಹೇಳಿ ನಮ್ಮ ಸಚಿವರು ಹೇಳಿದ್ದಾರೆ. ಆದ್ದರಿಂದ ನಮಗೆ ಒಳ್ಳೆಯ ಹೆಮ್ಮೆ ಆಗಿದೆ. ಇಲ್ಲಿರೋ ಜನಾಂಗ ಇವಾಗ ಹೆಂಗಿದೆ ಸ್ವಚ್ಛವಾಗಿ ಹಂಗೆ ಮಾಡಿಕೊಂಡಿದ್ರೆ ಚೆನ್ನಾಗಿರೋದು. ಇವಾಗ ವಾಟರ್ ಲೈನು, ಪೈಪ್ ಲೈನ್ ಎಲ್ಲ ಆಲ್ರೆಡಿ ನೀವು ಕನ್ಸ್ಟ್ರಕ್ಷನ್ ಮಾಡಿದ್ದೆ. ಆದ್ದರಿಂದ ಈ ಥರ ಎಲ್ಲ ರಸ್ತೆಗಳು ಮಾಡಬೇಕಂತಾರೆ. ಇವಾಗ ಶಿವಕುಮಾರ್ ಹೇಳಿದಂಗೆ ಚಿಕ್ಕ ವಾರ್ಡೊಳಗೆ ಏನು ಮಾಡೋಕ್ಕಾಗೋಲ್ಲ, ದೊಡ್ಡ ವಾರ್ಡ್ ಅಂದರೆ ಮಾಡ್ಬೋದು. ಆದ್ದರಿಂದ ಈ ಜನಾಂಗನೂ ಚೆನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ನೀವೇ ನೋಡಿದ್ದೀರ ಕಣ್ಣಾರೆ, ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೆ ಎಷ್ಟೊಂದು ಸಾಥ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ನನ್ನ ವಂದನೆಗಳು.
ಎಲ್ಲ ಜಾಗ ಬಿಡ್ಬೇಕು, ಸೆಂಟ್ರಲ್ಲಿ ಎಲ್ಲ ಕವರ್ ಮಾಡಬಾರ್ದು. ಸಾಹೇಬ್ರೆ ಕಾಣ್ತಾ ಇಲ್ಲ.
ಹಾಂ, ನಿಂತ್ಕೊಳ್ಳಿ ಈಗ. ಸರ್, ಈ ಕಡೆ ನೋಡಿ ಕ್ಯಾಮ್ರಾ. ಹಾಂ, ಓಕೆ.
Okay boss.